ಯಾರು ಜೋಬಿಂದ ತರಲ್ಲ. ನಮ್ ಸರ್ಕಾರ ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ದಿದ್ಕೆ, ಕಮಿಟ್ಮೆಂಟ್ ಇದ್ಕೆ ದುಡ್ಡು ಬಿಡುಗಡೆ ಮಾಡುತ್ತೆ.
ಆಯ್ತು, ದುಡ್ಡು ಬಿಡುಗಡೆ ಮಾಡಿದರೆ ಸಂತೋಷ ಕೆಲಸ ಆಗ್ಲಿ.
ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ಸಭಾಧ್ಯಕ್ಷರೇ, ಸುರೇಶ್ ಗೌಡ್ರಿಗೆ ಅವ್ರ ಹಿರಿಯರು ಒಂದ್ ಮಾತು ಹೇಳ್ತೀನಿ. ಹಿಂದೆ ಬಿಜೆಪಿ ಸರ್ಕಾರ ಅವೈಜ್ಞಾನಿಕವಾಗಿ ಮಾಡಿದಂತ ಎಷ್ಟೋ ಯೋಜನೆಗಳನ್ನ ವಾಪಸ್ ತೆಗೆದುಕೊಳ್ತು ನಮ್ ಸರ್ಕಾರ ಬಂದಾದ್ಮೇಲೆ ಆರ್ಥಿಕವಾಗಿ ಹೊಡೆತ ಬೀಳ್ತಕ್ಕಂಥದ್ದನ್ನ.
ಎಲ್ಲ ನೋಡ್ರಿ, ನಿಮ್ ಸರ್ಕಾರ ಬಂದ್ಮೇಲೆ.
ಆದ್ರೆ ಇದು ಒಂದ್ ನಿಮಿಷ ಇರಿ ಗೌಡ್ರೆ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಯೋಜನೆಯಿಂದ ನೆಲಮಂಗಲ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಹಣ ಬಿಡುಗಡೆ ಮಾಡಿದೆ.
ಹೇಳಿದಾರಲ್ಲ. ಅಧ್ಯಕ್ಷರೇ, ಅವ್ರು ಹೇಳೋದು ಅವ್ರು ಹೇಳಿದ್ದಾರೆ, ಇವ್ರು ಹೇಳೋದು ಇವ್ರು ಹೇಳಿದ್ದಾರೆ. ಈಗ ಸಚಿವರು ಉತ್ತರ.
ಇದು ನಮ್ ಸರ್ಕಾರ ಮಾಡಿದ್ದಲ್ಲ, ನಾನ್ ಮಾಡಿದ್ದಲ್ಲ. ಕ್ಷೇತ್ರದ ಜನ ಅರ್ಥ ಮಾಡ್ಕೋಬೇಕು. ಶ್ರೀನಿವಾಸ ಮೂರ್ತಿ ಅವರು ಮಾನ್ಯ ಮಾಜಿ ಶಾಸಕರು, ಅವತ್ತು ಅಲ್ಲಿ ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಈ ಈ ಯೋಜನೆಯನ್ನ ಯಾಕೆ ಮಂಜೂರಾಗಕ್ಕೆ ಬಿಟ್ರು? ಅವತ್ತು ಯೋಜನೆ ಮಾಡಕ್ಕೆ ಮಂಜೂರು ಮಾಡಕ್ಕೆ ಬಿಟ್ಬಿಟ್ಟು, ಅವತ್ತು ಡಿ ಪಿ ಆರ್ ಮಾಡಿಸ್ಬಿಟ್ಟು, ಕೆರೆ ಪಟ್ಟಿಗಳು ಕೇಳಿದಾಗ ಎಲ್ಲಾ ಕೆರೆ ಪಟ್ಟಿ ಕೊಟ್ಬಿಟ್ಟು ಇವತ್ತು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಯಾಕೆ ಅಂತಕ್ಕಂಥದ್ದನ್ನ ಈ ಕ್ಷೇತ್ರದ ಜನ ಗಂಭೀರವಾಗಿ ಯೋಚನೆ ಮಾಡಬೇಕು. ಆದ್ರೆ ಶ್ರೀನಿವಾಸ ಮೂರ್ತಿ ಅವ್ರ ಜೊತೆಲಿ ಇರ್ತಕ್ಕಂಥವ್ರು ಏನು ಹಿಂದೆ ಅವ್ರು ಮಾಡಿದ್ದಂಥದನ್ನ ಸರಿ ಇಲ್ಲ ಅಂತ ಮಾಡ್ತಾವ್ರೆ.